ಕರ್ತವ್ಯದಲ್ಲಿದ್ದ ಸಂದರ್ಭದಲ್ಲಿ ಕ್ಯಾಪನ್ನು ಧರಿಸುವುದು ಕಡ್ಡಾಯ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಸಂಚಾರಿ ಜಂಟಿ ಪೊಲೀಸ್ ಆಯುಕ್ತ ಡಾಕ್ಟರ್ ಅನುಚೇತ್ ಆದೇಶವನ್ನು ಹೊರಡಿಸಿದ್ದಾರೆ. ವಕೀಲ ಜಗದೀಶ್ ವಿಡಿಯೋ ವೈರಲ್ನಿಂದ ಆಗಿರುವಂತಹ ಎಫೆಕ್ಟ್ ಇದು. ಹೆಬ್ಬಾಳ ಬಳಿ ಕ್ಯಾಪನ್ನು ಹಾಕದೆ ಪೊಲೀಸ್ ಕರ್ತವ್ಯದ ವಿಡಿಯೋವನ್ನು ಅಪ್ಲೋಡ್ ಮಾಡಿರ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಅಪ್ಲೋಡ್ ಆದ ಹಿನ್ನೆಲೆಯಲ್ಲಿ ಕ್ಯಾಪ್ ಧರಿಸುವುದು ಕಡ್ಡಾಯ ಅನ್ನುವಂಥ ಆದೇಶವನ್ನು ಹೊರಹಾಕಲಾಗಿದೆ. ನಗರದ ಎಲ್ಲ ಸಂಚಾರಿ ಪೊಲೀಸ್ ಠಾಣೆಗೂ ಸಿಬ್ಬಂದಿ ಸೂಚನೆಯನ್ನ ಕೊಡಲಾಗಿದೆ. ಸೊ ಕರ್ತವ್ಯದಲ್ಲಿದ್ದ ಸಂದರ್ಭದಲ್ಲಿ ಪೊಲೀಸರು ಹಾಗಾದ್ರೆ ಕ್ಯಾಪನ್ನು ಧರಿಸಬೇಕಾ ಬೇಡವಾ? ಡೆಫಿನೆಟ್ಲಿ ಧರಿಸಲೇಬೇಕು. ಈ ಬಗ್ಗೆ ಆದೇಶವನ್ನ ಹೊರಹಾಕಲಾಗಿದೆ. ಬಹಳ ಮುಖ್ಯವಾಗಿ ಸಂಚಾರಿ ಪೊಲೀಸರು ಅಂದ ಸಂದರ್ಭದಲ್ಲಿ ಬಹುತೇಕ ಕಡೆ ಜನಸಾಮಾನ್ಯರು ಕೂಡ ನೀವು ಗಮನಿಸಿರಬಹುದು, ಕ್ಯಾಪನ್ನು ಧರಿಸದೇ ಇರ್ತಾರೆ.
ನೋಡಿ. ಹಾ, ಬೆಟರ್.
ಆ ದೃಶ್ಯವನ್ನು ನೀವಿಲ್ಲಿ ಗಮನಿಸಬಹುದು. ಸೊ ವಕೀಲ ಜಗದೀಶ್ ಅವರು ಈ ಬಗ್ಗೆ ವಿಡಿಯೋವನ್ನ ವೈರಲ್ ಮಾಡಿರ್ತಾರೆ ಅಥವಾ ಈ ಬಗ್ಗೆ ಮಾತಾಡಿರ್ತಾರೆ.
ಏನಪ್ಪ ನಿನ್ನ ತಿಮ್ರಾಜು, ಯಾಕೆ ಕ್ಯಾಪ್ ಹಾಕಿಲ್ಲ?
ಸೊ ಅಲ್ಲಿ ಸಂಚಾರಿ ಪೊಲೀಸರ ಜೊತೆ ಮಾತಾಡುವುದನ್ನ ಕೂಡ ನೀವಿಲ್ಲಿ ಗಮನಿಸಬಹುದು.
ಏ, ಯಾಕೆ ಆಗಲ್ಲ ಯಾವಾಗ್ಲೂ? ಆಮೇಲೆ ಇಲ್ಲಿ ಇಲ್ಲಿ ನೇಮ್ ಪ್ಲೇಟ್ ಹಾಕಿಲ್ಲ ನೋಡ್ರಿ ಅನುಚೇತ್, ನಿಮ್ಮವ್ರಿಗೆ ಡೈರೆಕ್ಷನ್ಸ್ ಕೊಡ್ರಿ.
ಸೊ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ಅಲ್ಲ, ನೇಮ್ ಪ್ಲೇಟ್ ಹೊರಗಡೆ ಹೊರಗಡೆ ಹಾಕ್ಬೇಕು.
ಈ ಬಗ್ಗೆ ಸದ್ಯ ಸಂಚಾರಿ ಜಂಟಿ ಪೊಲೀಸ್ ಆಯುಕ್ತ ಡಾಕ್ಟರ್ ಅನುಚೇತ್ ಅವರು ಕರ್ತವ್ಯದಲ್ಲಿದ್ದ ಸಂದರ್ಭದಲ್ಲಿ ಪೊಲೀಸರು ಕ್ಯಾಪ್ ಧರಿಸುವುದು ಕಡ್ಡಾಯ ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, ಹೊರಗಡೆ ಹೊರಗಡೆ ಹಾಕ್ಬೇಕು, ಯಾಕಂದ್ರೆ ನಮ್ಗೆ ಹೆಸರು ಗೊತ್ತಾಗ್ಬೇಕಲ್ಲ brother. Anucheth, joint commissioner of Bangalore, ನೋಡ್ರಿ, ನಾ ನಂಬರ್ ಪ್ಲೇಟ್ ಹಾಕೇಳ್ರಿ. ಇಲ್ಲಿ ಹಾಕಲ್ಲ ನಿಮ್ಮವರು, ಕ್ಯಾಪ್ ಹಾಕಲ್ಲ. ಹಾ, ಸಸ್ಪೆಂಡ್ ಮಾಡಬೇಡಿ, ಡೈರೆಕ್ಷನ್ಸ್ ಕೊಡಿ. ಸಸ್ಪೆಂಡ್ ಮಾಡಿದ್ರೆ ಪ್ರಯೋಜನ ಇಲ್ಲ. ಆಲ್ರೆಡಿ ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದ ಬಂದ್ಬಿಟ್ಟಿದ್ದಾರೆ ಎಲ್ಲಾರು. ನಾನು ಆ, ನಾನು ರಾಜ್ಭವನಿಂದ ಎಕ್ಸಾಕ್ಟ್ಲಿ ಟೆನ್ ಮಿನಿಟ್ಸ್ ಬಂದಿದ್ದೀನಿ ನಮ್ಮ ಮನೆಗೆ. ನನಗೆ ಜೀರೋ ಟ್ರಾಫಿಕ್ ಮಾಡಿದ್ರು ಲೈವ್ ಮಾಡಿದ್ಮೇಲೆ. ನೋಡಿ, ಇಲ್ಲೊಬ್ಬ ಟ್ರಾಫಿಕ್ ಪೊಲೀಸರು ಅಂತ ವಿತೌಟ್ ವಿತೌಟ್ ಕ್ಯಾಪ್ ನಿಂತಿದ್ದಾರೆ, ಆಫ್ ಯೂನಿಫಾರ್ಮ್. ನೋಡ್ರಿ ಅನುಚೇತ್, ನಿಮ್ಮವ್ರು ಕ್ಯಾಪೇ ಹಾಕಲ್ಲ, ಏನ್ ಡ್ಯೂಟಿ ಮಾಡ್ತಾರೆ ನೋಡಿ. ಹಾ, ಬೆಟರ್. ಏನಪ್ಪ ನಿನ್ನ ಹೆಸರು? ಹಾ, ತಿಮ್ರಾಜು, ಯಾಕೆ ಕ್ಯಾಪ್ ಹಾಕಿಲ್ಲ? ಯಾ- ಯಾಕೆ ಹಾಕಲ್ಲ ಯಾವಾಗ್ಲೂ? ಆಮೇಲೆ ಇಲ್ಲಿ ಇಲ್ಲಿ ನೇಮ್ ಪ್ಲೇಟ್ ಹಾಕಿಲ್ಲ ನೋಡ್ರಿ ಅನುಚೇತ್, ನಿಮ್ಮವ್ರಿಗೆ ಡೈರೆಕ್ಷನ್ಸ್ ಕೊಡ್ರಿ. ಅಲ್ಲ, ನೇಮ್ ಪ್ಲೇಟ್ ಹೊರಗಡೆ ಹೊರಗಡೆ ಹಾಕ್ಬೇಕು. ಅಲ್ಲ, ಹೊರಗೆ ಹೊರಗಡೆ ಹಾಕ್ಬೇಕು, ಯಾಕಂದ್ರೆ ನಮ್ಗೆ ಹೆಸರು ಗೊತ್ತಾಗ್ಬೇಕಲ್ಲ ಬ್ರದರ್. ರೇ ಅನುಚೇತ್, ಜಾಯಿಂಟ್ ಕಮಿಷನರ್ ಆಫ್ ಬೆಂಗಳೂರು, ನೋಡ್ರಿ, ನಾ ನಂಬರ್ ಬೇಡ ಹಾಕೇಳ್ರಿ. ಇಲ್ಲಿ ಹಾಕಲ್ಲ ನಿಮ್ಮವರು, ಕ್ಯಾಪ್ ಹಾಕಲ್ಲ. ಹಾ, ಸಸ್ಪೆಂಡ್ ಮಾಡಬೇಡಿ, ಡೈರೆಕ್ಷನ್ಸ್ ಕೊಡಿ. ಸಸ್ಪೆಂಡ್ ಮಾಡಿದ್ರೆ ಪ್ರಯೋಜನ ಇಲ್ಲ. ಆಲ್ರೆಡಿ ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದ ಬಂದ್ಬಿಟ್ಟಿದ್ದಾರೆ ಎಲ್ಲಾರು. ನಾನು ಆ, ನಾನು ರಾಜ್ಭವನಿಂದ ಎಕ್ಸಾಕ್ಟ್ಲಿ ಟೆನ್ ಮಿನಿಟ್ಸ್ ಬಂದಿದ್ದೀನಿ ನಮ್ಮ ಮನೆಗೆ. ನನಗೆ ಜೀರೋ ಟ್ರಾಫಿಕ್ ಮಾಡಿದ್ರು ಲೈವ್ ಮಾಡಿದ್ಮೇಲೆ. ನೋಡಿ, ಇಲ್ಲೊಬ್ಬ ಟ್ರಾಫಿಕ್ ಪೊಲೀಸರು ಅಂತ ವಿತೌಟ್ ವಿತೌಟ್ ಕ್ಯಾಪ್ ನಿಂತಿದ್ದಾರೆ, ಆಫ್ ಯೂನಿಫಾರ್ಮ್. ನೋಡ್ರಿ ಅನುಚೇತ್, ನಿಮ್ಮವ್ರು ಕ್ಯಾಪೇ ಹಾಕಲ್ಲ, ಏನ್ ಡ್ಯೂಟಿ ಮಾಡ್ತಾರೆ ನೋಡಿ. ಹಾ, ಬೆಟರ್. ಏನಪ್ಪ ನಿನ್ನ ಹೆಸರು?
ಹಾ? ಸಿಮ್ರಾಜು, ಯಾಕೆ ಕ್ಯಾಪ್ ಹಾಕಿಲ್ಲ? ಯಾ- ಯಾಕೆ ಹಾಕಲ್ಲ ಯಾವಾಗ್ಲೂ? ಆಮೇಲೆ ಇಲ್ಲಿ ಇಲ್ಲಿ ನೇಮ್ ಪ್ಲೇಟ್ ಹಾಕಿಲ್ಲ ನೋಡ್ರಿ. ಅನುಚೇತ್, ನಿಮ್ಮವ್ರಿಗೆ ಡೈರೆಕ್ಷನ್ಸ್ ಕೊಡ್ರಿ. ಅಲ್ಲ, ನೇಮ್ ಪ್ಲೇಟ್ ಹೊರಗಡೆ ಹೊರಗಡೆ ಹಾಕ್ಬೇಕು. ಅಲ್ಲ, ಹೊರಗೆ ಹೊರಗಡೆ ಹಾಕ್ಬೇಕು. ಯಾಕಂದ್ರೆ ನಮ್ಗೆ ಹೆಸರು ಗೊತ್ತಾಗ್ಬೇಕಲ್ಲ ಬ್ರದರ್. ರೇ ಅನುಚೇತ್, ಜಾಯಿಂಟ್ ಕಮಿಷನರ್ ಆಫ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.